ಹಲೋ, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ, ನೀವು ಆರಾಮಿದ್ದೀರಿ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋ ರೆಸಿಪಿ ಬಂದುಬಿಟ್ಟು ಸೋಯಾದಿಂದ ಮಾಡಿದಂಥ ಗೋಬಿ, ಸೋಯಾ ಚಂಗ್ ಅಂತಾರಲ್ವ, ಅದರಲ್ಲಿಂದ ಹೇಗೆ ಮಾಡೋದಂತ ನೋಡೋಣವಾ. ಒಲೆ ಮೇಲೆ ಒಂದು ಪಾತ್ರೆಯಲ್ಲಿ ಒಂದೆರಡು ಲೋಟ ನೀರು ಇಟ್ಕೊಂಡ್ಬಿಟ್ಟು ಅದಕ್ಕೆ ಒಂದು ಲೋಟದಷ್ಟು ಸೋಯಾ ಚಂಗ್ ಹಾಕಿ ಚೆನ್ನಾಗಿ ಕಲಸ್ಕೊಳ್ಳೋಣ ಅದನ್ನು. ಯಾಕಂದರೆ ಅದು ನೀರು ಹೀರಿ ಅರಳಬೇಕಲ್ವ, ಅದಕ್ಕೆ. ನೋಡಿ, ನೀರಲ್ಲಿ ಈ ಥರ ಮಾಡ್ಕೊಂಬಿಟ್ಟು ಅದನ್ನು ಒಂದು ಪ್ಲೇಟ್ ಮುಚ್ಚಿ ಸ್ವಲ್ಪ ಹೊತ್ತು ಎತ್ತಿಡೋಣ. ಈಗ ಒಂದು ಬಟ್ಲಿಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಗರಂ ಮಸಾಲ, ಖಾರ ಪುಡಿ, ಧನಿಯಾ ಪುಡಿ, ಅಲ್ಲೊಂದು ಮೂರು ಸ್ಪೂನಷ್ಟು ಮೈದಾ, ಒಂದು ಮೂರು ಸ್ಪೂನು ಸ್ಪೂನಷ್ಟು ಕಡಲೆ ಹಿಟ್ಟು, ಅಷ್ಟೇ ಅಕ್ಕಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ನಿಂಬೆಹಣ್ಣು ಎಲ್ಲನೂ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿ, ಸೋಯಾ ಚಂಗು ನೀರೆಲ್ಲ ಹೀರ್ಕೊಂಡು ಅರಳಿದಾವೆ. ಬಿಸಿ ನೀರಲ್ಲಿ ಹಾಕಿದ್ದೇವಲ್ವ, ಅವನ್ನ ನೀರು ಹಿಂಡ್ಕೊಂಬಿಟ್ಟು ತೆಗಿಯೋಣ. ಈಗ ನೀರು ಹಿಡಿದ್ಬಿಟ್ಟಿರ್ತಾವಲ್ಲ, ನಾವು ಹತ್ಕಿದ್ರೆಲ್ಲ ನೀರು ಬಿಡ್ತವೆ. ಅವನ್ನ ತೊಗೊಂಡು ಬಂದು ಈ ಹಿಟ್ಟು ರೆಡಿ ಮಾಡ್ಕೊಂಡಿದ್ವಲ್ಲ, ಅದರಲ್ಲಿ ಹಾಕಿ ಚೆನ್ನಾಗಿ ಒಂದು ಸರಿ ಎಲ್ಲನೂ ಕೈ ಆಡ್ಕೊಳ್ಳೋಣ. ಅಂದರೆ ನೀರು ಹೀರ್ಕೋಬೇಕು ಅವು. ಮತ್ತೊಂದು ಬೇಕಂದ್ರೆ ಒಂದು ಸ್ಪೂನಷ್ಟು ನೀರು ಹಾಕ್ಕೊಂಡು ಎಲ್ಲ ಹೆಂಗೀಗ ನಾವು ಮಿರ್ಚಿ ಬಿಡ್ಬೇಕಾದ್ರೆ ಫುಲ್ ಹತ್ತತ್ತಲ್ವ ಹಿಟ್ಟು, ಆ ಥರ ಮಾಡ್ಕೊಂಡು ನೋಡಿ ಈ ಥರ ಮಾಡ್ಕೊಂಡಿದ್ದೇವೆ ನಾವು. ಈಗ ಅದಕ್ಕೆಲ್ಲ ಹಿಟ್ಟು ಅಂಟೈತಲ್ವ, ಒಂದೊಂದು ಒಂದೊಂದು ಬಿಡಬೇಕು. ನೀವು ಜಾಸ್ತಿ ಬಿಟ್ಟರೆ ಅಂಟ್ಕೊಂಡ್ಬಿಡ್ತವೆ. ಅದಕ್ಕೆ ಒಂದೊಂದು ಒಂದೊಂದು ಬಿಟ್ಕೊಂಡು ಚೆನ್ನಾಗಿ ಎಣ್ಣೆ ಕಾಸ್ಕೊಂಡು ಕಡಿಮೆ ಉರಿ ಇಟ್ಕೊಳ್ರಿ. ಇಟ್ಕೊಂಡ್ಬಿಟ್ಟು ಬಿಟ್ಕೊಂಡ್ರೆ ಒಳಗಿನೂ ಎಲ್ಲ ಚೆನ್ನಾಗಿ ಬೇಯ್ತವೆ. ನೋಡಿರಿ, ನಾನಿಲ್ಲಿ ಈ ಥರ ಕರ್ಕೊಂಡಿದ್ದೀನಿ. ಈಗ ಇನ್ನೊಂದು ಪಾತ್ರೆ ಇಟ್ಕೊಂಡು ಅದು ಎಣ್ಣೆ ಹಾಕ್ಕೊಂಬಿಟ್ಟು ಅದಕ್ಕೆ ಕ್ಯಾಪ್ಸಿಕಮ್ಮು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಚೆನ್ನಾಗಿ ಒಂದು ಸರಿ ಕೈ ಆಡ್ಕೊಳ್ಳೋಣ. ಅದಕ್ಕೆ chilli sauce, soya sauce, tomato sauce, ಸ್ವಲ್ಪ ಒಂದು ಬೌಲ್ನಷ್ಟು ನೀರು ಹಾಕ್ಕೊಂಬಿಟ್ಟು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಮಿಕ್ಸ್ ಮಾಡಿಕೊಂಡು ಕರಿದಿದಂಥ ಗೋಬಿ ಹಾಕೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ನೋಡಿರಿ, ಏನೀಗ ಎಲ್ಲನೂ ಸೇರಿಸಿ ಅದಕ್ಕೆ ಹಾಕಿ ಕಲಸಿದೇವಲ್ಲ, ಗೋಬಿ ರೆಡಿ. ಏನು ಸಖತ್ತಾಗಿದೆ ಗೊತ್ತಾ? ಅಷ್ಟು ರುಚಿ, ಅಷ್ಟು ಟೇಸ್ಟಾಗಿದೆ. ಇದಕ್ಕೆ ಮೇಲೆ ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಹಾಕಿದರೆ ತಿನ್ನಕ್ಕೆ ಗೋಬಿ ರೆಡಿ. ನೀವು ಒಂದು ಸರಿ ಮಾಡ್ಕೊಳ್ಳಿ, ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಖುಷಿಯಾಗಿರ್ರಿ. ವಿಡಿಯೋ ನೋಡಿದ್ದಕ್ಕೆಲ್ಲರಿಗೂ ನಮಸ್ಕಾರ.